ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Swift V D I diesel engine car ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಏಳರ ಮಾಡಲು. ಈ ಗಾಡಿದು ಇನ್ನು ಪೂರ್ಣ ಮಾಹಿತಿ ಬೇಕು ಅಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ಗಾಡಿಯವರು ವಿಡಿಯೋ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಡಿಸ್ಪ್ಲೇ ಮೇಲೆ ಬರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಆ, ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು swift car ಹುಡುಕ್ತಾ ಇದ್ದರೆ ಒಂದು ಕಡಿಮೆ ಬಜೆಟಲ್ಲಿ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ ಒಂದೊಂದಾಗಿ. ಈ ಗಾಡಿ ಬಂದ್ಬಿಟ್ಟು ಎರಡು ಸಾವಿರದ ಏಳು ಮಾಡಲು ವೀಕ್ಷಕರೇ. ಎಷ್ಟು ಹೇಳಿ? ಎರಡು ಸಾವಿರದ ಏಳು. ಗಾಡಿ ಓನರ್ಗೆ ಈ ಗಾಡಿಯವ್ರಿಗೆ ಓನರು ನಾಲ್ಕು ನಾಲ್ಕು ಜನ ಆಗಿದ್ದಾರೆ ವೀಕ್ಷಕರೇ ಗಾಡಿಗೆ, ಓಕೆನಾ? ನಾಲ್ಕು ಜನ ಓನರ್ ಆಗಿದ್ದಾರೆ. ಈ ಗಾಡಿ ಡೀಸೆಲ್ ಇಂಜಿನು, ಓಕೆನಾ? ಮತ್ತು ಎಫ್ ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ವೀಕ್ಷಕರೇ. ಬೇಕಾದರೆ ಎರಡು ಆಪ್ಷನ್ಸ್ ಇದೆ, ತಗೊಳ್ಳೋರು ಕಟ್ಕೊಳ್ಬೋದು ಅಥವಾ ಓನರ್ ಕಟ್ಟಿದ್ದೇನಾದರೂ ತಗೊ ಕಟ್ಟಿಸ್ಕೊಬೋದು ಅಂತ ಎರಡು ಆಪ್ಷನ್ಸು ಇದೆ ವೀಕ್ಷಕರೇ. ಅದು ರೇಟ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಓಕೆನಾ? ಇನ್ನು ಎ ಸಿ ಒಂದು ಗ್ಯಾಸ್ ಖಾಲಾಗಿದೆ, ಬಟ್ ಫ್ಯಾನೆಲ್ಲ ಆನ್ ಆಗ್ತಿದೆ. ಗ್ಯಾಸ್ ತುಂಬಿಸ್ಕೊಂಡ್ರೆ ಎ ಸಿ ವರ್ಕ್ ಆಗುತ್ತೆ. ಮತ್ತು ನಾಲ್ಕು ಪವರ್ ವಿಂಡೋದಲ್ಲಿ ಮೂರು ಪವರ್ ವಿಂಡೋ ವರ್ಕ್ ಆಗ್ತಿದ್ದಾವೆ, ಒಂದು ಪವರ್ ವಿಂಡೋ ವರ್ಕ್ ಆಗ್ತಿಲ್ಲ, ಸ್ವಲ್ಪ ಮೋಟ್ರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಮುಂದ್ಗಡೆ ಬಂಪರ್ ಒಂದು ಸ್ವಲ್ಪ ಸ್ಕ್ರ್ಯಾಚು, ಹಿಂದ್ಗಡೆ ಬಂಪರ್ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದ್ದಾವೆ, ದೊಡ್ಡ ದೊಡ್ಡದಾಗಿ ಏನಿಲ್ಲ ವೀಕ್ಷಕರೇ. ಅದು ಬಿಟ್ಟರೆ ಇನ್ನೆಲ್ಲ ಬಾಡಿ ಲೈನೆಲ್ಲ ಓಕೆ ಇದೆ, ಏನು ತೊಂದರೆ ಇಲ್ಲ. ಸೀಟ್ ಕವರ್ಸು ಎಲ್ಲ ಓಕೆ ಇದ್ದಾವೆ. ಆ, ಗಾಡಿ ಇನ್ನೇನು ಪ್ರಾಬ್ಲಮ್ ಇಲ್ಲ ವೀಕ್ಷಕರೇ. ಇಂಜಿನ್ ಕಂಡೀಷನು ರನ್ನಿಂಗ್ ಇದೆ, ಗಾಡಿ ಎ ಟು ಝೆಡ್ ಚೆನ್ನಾಗಿದೆ. ಬಟ್ ಸಣ್ಣ ಪುಟ್ಟ ಡೆಂಟು ಸ್ಕ್ರಾಚ್ ಇರ್ಬೋದು, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ. ಈ ಗಾಡಿ ಇರೋದು ವೀಕ್ಷಕರೇ ಕೊಪ್ಪಳ ಜಿಲ್ಲೆ ಯಾದಗಿರಿ ತಾಲೂಕಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಊರು, ಹಳ್ಳಿ, ಆ ಊರಲ್ಲಿದೆ. ಬೇಕಾದವರು ಆ, ಬೇಕಾದ್ರೆ ಅಲ್ಲೇ ಸುತ್ತಮುತ್ತ ಇರೋರ್ಗೆ ಹತ್ರ ಆಗುತ್ತೆ, ದೂರದವ್ರಿಗೆ ಒಂದು ಸ್ವಲ್ಪ ದೂರ ಆಗ್ಬೋದು ಅನಿಸುತ್ತೆ. ಆದಷ್ಟು ಆ ಸುತ್ತಮುತ್ತ ಇರೋರು ಸ್ವಲ್ಪ ಆದಷ್ಟು ನೋಡಿ. ಕೊಪ್ಪಳ ಜಿಲ್ಲೆ ಯಾದಗಿರಿ ತಾಲೂಕು ಅಂತ ಒಂದು ಹಳ್ಳಿ ವೀಕ್ಷಕರೇ. ಈ ಗಾಡಿ ರೇಟ್ ಬಂದ್ಬಿಟ್ಟು ಅವ್ರ ಓನರು ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳಿದ್ದಾರೆ. ಇನ್ಸೂರೆನ್ಸ್ ಇಲ್ಲ, ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂಥವ್ರಿಗೆ ಒಂದು ಐದು ಸಾವಿರ ನೆಗೋಷಿಯಬಲ್ ಆಗುತ್ತೆ ವೀಕ್ಷಕರೇ. ಒಂದು ಎಪ್ಪತ್ತೈದು ಫೈನಲ್ ಆಗುತ್ತೆ. ನೀವು ಆದಷ್ಟು ಆ, ಒಂದು ಎಪ್ಪತ್ತೈದು ಫೈನಲ್ ನೋಡ್ತಾ ಇದ್ದರೆ ಅವ್ರಿಗೆ ಕಾಲ್ ಮಾಡಿ. ಅದಕ್ಕಿಂತ ಕಡಿಮೆ ಅಂದರೆ ಅವ್ರು ಕೊಡಲ್ಲ, ನೀವು ಕಾಲ್ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಒಂದು ಎಪ್ಪತ್ತೈದು ಫೈನಲ್ ಇದ್ದರೆ ನಾವು ಅದು ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಂತ ಹೇಳಿದರೆ ಮಾತ್ರ ಒಂದು ಎಪ್ಪತ್ತೈದು, ಇಲ್ಲ ಅಂದರೆ ಒಂದು ಎಂಬತ್ತು ಫೈನಲ್ ಮಾಡ್ತಾರೆ ಅವರು. ಹಂಗಾಗಿ ಆ ಆ ಬಜೆಟಲ್ಲಿ ಇದ್ದರೆ ಮಾತ್ರ ಯಾರಾದರೂ ಅವ್ರಿಗೆ ಕಾಲ್ ಮಾಡಿ, ಸ್ಕ್ರೀನಲ್ಲಿ ಬರ್ತಿರುತ್ತಲ್ಲ ಅವ್ರಿಗೆ ಕಾಲ್ ಮಾಡಿ. ಅದಕ್ಕಿಂತ ಕಡಿಮೆ ಅಂದರೆ ಆಗಲ್ಲ ಅಂತ ಹೇಳಿದರೆ ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗಬೇಡಿ, ಓಕೆನಾ? ಅವ್ರು ಡಿಸ್ಟರ್ಬ್ ಮಾಡೋಕೆ ಹೋಗಬೇಡಿ. ನೀವು ಒಂದು ಎಪ್ಪತ್ತೈದು ಫೈನಲಲ್ಲೇ ಹುಡುಕ್ತಿದ್ರೆ ಮಾತ್ರ ಕಾಲ್ ಮಾಡಿ, ಓಕೆನಾ? ಈಗ ಎಲ್ಲ ಡೀಟೇಲ್ಸ್ ಹೇಳಿದ್ದೀನಿ. ಸಣ್ಣ ಪುಟ್ಟ ಕೆಲಸ ಇದ್ದರೆ ಬೇಕಾದ್ರೆ ಅದು ಮಾಡಿಸ್ಕೊಬೋದು, ಏನು ತೊಂದರೆ ಇಲ್ಲ.
ದೊಡ್ಡ ದೊಡ್ಡದು ಏನಿಲ್ಲ ಗಾಡಿದು, ಓಕೆನಾ? ಇನ್ನು ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗೆ ಓನರ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ಎಪ್ಪತ್ತೈದು ಫೈನಲ್ ವೀಕ್ಷಕರೇ, ಅದಕ್ಕಿಂತ ಕಡಿಮೆ ಆಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕಿಂತ ಕಡಿಮೆ ಯಾರು ಕೇಳೋಕೆ ಹೋಗ್ಬೇಡಿ, ಅವ್ರಿಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಓಕೆನಾ? ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ, ನಿಮ್ಮ ಗಾಡಿ ಯಾವುದಾದ್ರೂ ಸೇಲ್ಗಿತ್ತಂದರೆ ಆ ಗಾಡಿದು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಕನ್ಫ್ಯೂಸ್ ಆಗಿ ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಓನ್ಲಿ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.